ನನ್ನ ಹೆಸರು ಸುಷ್ಮಿತಾ. ನಾನು S V English medium school ಇಲ್ಲಿ ವಿದ್ಯಾಸ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೇನೆ. ಆ, ಇವತ್ತು ನನಗೆ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕ ಪಡೆದು ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದು ತುಂಬ ಖುಷಿ ಆಗ್ತಿದೆ. ಆದರೂ ಒಂದು ಮಾರ್ಕ್ ಹೋಯ್ತು ಅನ್ಕೊಂಡು ತುಂಬ ಬೇಜಾರುಂಟು. ಅದನ್ನ ಮತ್ತೆ ರಿವ್ಯಾಲ್ಯೂಯೇಷನ್ ಹಾಕಿ ಪಡುವ ಅಂತಿದ್ದೆ.
ಯಾವುದರಲ್ಲಿ?
ಇಂಗ್ಲೀಷಲ್ಲೇ ಒನ್ ಮಾರ್ಕ್ ಹೋಯ್ತು ಅನ್ಕೊಂಡು. ಆ, ಮುಂದೆ ಪಪ್ ನನ್ನ ನನ್ನ ತಂದೆ ಹೆಸರು ಶಿವಾನಂದ ಗಾಣಿಗ, ಆ, ತಾಯಿ ಮಮತಾ ಗಾಣಿಗ, ನನ್ನ ಅಕ್ಕ ಅಕ್ಕ ಶಮಿತಾ ಗಾಣಿಗ. ಅವರು ಸಹ S V English medium school ಇಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಎಸ್ ವಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದ್ದಾಳೆ. ಆ, ಮುಂದೆ ನಾನು ಆ, ವಿಜ್ಞಾನ ಆ, ವಿಭಾಗದಲ್ಲಿ ಪಿ ಸಿ ಎಂ ಸಿ ತಕೊಂಡು ಜೆ ಇ ಅಲ್ಲಿ ಉತ್ತೀರ್ಣನಾಗಿ U P S C exam ಬರೆದು I A S officer ಆಗ್ಬೇಕಂತ ಇದ್ದೆ.
ನಿಮ್ಮ ಸ್ಟಡೀಸ್ ಹೇಗಿದ್ದು?
ಆ, ಬೆಳಗ್ಗೆ ಆರೂವರೆಗೆ ಏಳ್ತಿದ್ದೆ. ಎಕ್ಸಾಮ್ ಟೈಮಲ್ಲಿ ಹಿಂಗೆ ನಾಲ್ಕು ಗಂಟೆಗೆಲ್ಲ ಎದ್ದು ಬೆಳಗ್ಗೆ ಸ್ಟಡಿ ಮಾಡ್ತಿದ್ದೆ. ಸಂಜೆ ಶ- ಶಾಲೆಯಿಂದ ಬಂದು ಒಂದು ಒಂದು ಎರಡು ಗಂಟೆ ಓದಿ ಮತ್ತೆ ಹಾಗೆ ಡೈಲಿ ಸ್ಟಡಿ ಹಿಂಗೆ ಮಾಡ್ತಿದ್ದೆ. ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ಹಾಗೆಲ್ಲ.
ಪೇರೆಂಟ್ಸ್ ಮತ್ತು ಟೀಚರ್ ಸಪೋರ್ಟು?
ಪೇರೆಂಟ್ಸ್ ಮತ್ತೆ ಟೀಚರ್ಸ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಪೇರೆಂಟ್ಸ್ ಇಂದ ಹೇಳೋದಾದ್ರೆ ನಂಗೆ ಬೇಕಾದ ಎಲ್ಲ ಸ್ಟಡಿ ಮೆಟೀರಿಯಲ್ಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಆ, ಅದಲ್ಲದೆ ಮಾರಲ್ ಸಪೋರ್ಟ್ ಕೊಟ್ಟಿದ್ದಾರೆ ಪೇರೆಂಟ್ಸ್. ಟೀಚರ್ಸು ಹಾಗೆ ಆ, ನನಗೆ ಒಂದು ಒಳ್ಳೆ ಎನ್ಕರೇಜ್ಮೆಂಟ್ ಕೊಟ್ಟರು, ಒಳ್ಳೆ ಡೌಟ್ ಕ್ಲಿಯರ್ ಮಾಡ್ತಿದ್ರು, ಆ, ತುಂಬಾ ಚೆನ್ನಾಗಿ ಆ, ಪಾಠ ಎಲ್ಲ ಮಾಡ್ತಿದ್ರು. ಹಿಂಗೆ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ತುಂಬಾ ಸಪೋರ್ಟ್.
ನನ್ನ ನನ್ನ ಮಗಳ ಬಗ್ಗೆ ತುಂಬ ಹೆಮ್ಮೆ ಇದೆ. ಅವಳು ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ನಾಲ್ಕು ಮಾರ್ಕನ್ನು ತಗೊಂಡಿದ್ದಾಳೆ. ಮತ್ತು ಅವಳು ತುಂಬ ಸ್ಪೋರ್ಟಿವ್, ಎಲ್ಲ ವಿಷಯದಲ್ಲೂ ಎಲ್ಲ ಆ್ಯಕ್ಟಿವಿಟಿಯಲ್ಲೂ ಇದ್ದಾಳೆ. ಹಾಗೂ ಅವಳು I A S ಮಾಡ್ಕೊಳ್ಬೇಕಂತ ಭಾರಿ ಇಂಟ್ರೆಸ್ಟ್ ಇದೆ. ಅದಕ್ಕಾಗಿ ನಾವು ತುಂಬ ಸಪೋರ್ಟ್ ಮಾಡ್ತಾ ಇದ್ದೇವೆ ಅವಳಿಗೆ. ಮತ್ತು ಅವಳು ಕಲಿಯುವಿಕೆಯಲ್ಲಿ ಒಳ್ಳೆ ಮಾರ್ಕ್ ತಗೊಂಡಿದ್ದು ಭಾರಿ ಖುಷಿ ಆಗ್ತಾ ಇದೆ.
ಮಗಳ ಎಜುಕೇಷನ್ ಬಗ್ಗೆ ನನಗೆ ತುಂಬ ಮಾರ್ಕ್ ತೆಗೆದು ತುಂಬ ಖುಷಿ ಆಯಿತು. ನಮ್ಮದು ಸಪೋರ್ಟು ಇತ್ತು ಮತ್ತು ಸ್ಕೂಲಿನ ಟೀಚರ್ಸ್ಗಳ ಸಪೋರ್ಟು ತುಂಬ ಇತ್ತು. ಯಾಕಂದರೆ ಎಲ್ಲ ಟೀಚರ್ಸ್ಗಳಿಗೆ ಅವಳು ತುಂಬ ಇಷ್ಟ. ಎಲ್ಲರದ್ದು ಟೀಚರ್ಸ್ಗಳ ಮನಸ್ಸು ಗೆದ್ದಿದ್ದಾಳೆ ಅವಳು. ಅದು ನಿಜವಾಗಲೂ ಅವಳು ಅವರದ್ದೇ ಆಶೀರ್ವಾದ ಅಂದೇಳಿ ನಾನು ಈ ಟೈಮಿಗೆ ಹೇಳ್ತೆ. ಮತ್ತೊಂದನೇದಾಗಿ ಅವಳು ಮುಂದೆಂದು ಫ್ಯೂಚರ್ ಬಗ್ಗೆ ಅಂದರೆ I A S ಮಾಡಬೇಕಂತ ತುಂಬ ಒಂದು ಆಸೆ ಇತ್ತು ಅವಳಿಗೆ. ಖಂಡಿತವಾಗ್ಲೂ ಅವಳು ಗೋಲ್ ಇದು ಮಾಡ್ತಾ ರೀಚ್ ಆಗ್ತಾಳಂತ ನಂಬಿಕೆ ನಂಗೆ ಇತ್ತು. ಅದಕ್ಕೆ ನಾವು ಯಾವ ಸಪೋರ್ಟ್ ಮಾಡ್ಕೊ ಅದೆಲ್ಲ ನಾವು ಮಾಡ್ತೀವಿ.
ಅಲ್ಲ, ಟ್ಯೂಷನ್ ಹೋಗಿ ಕಲ್ತಿದ್ದ ಅಥವಾ ಹೇಗೆ?
ಇಲ್ಲ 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 ಟ್ಯೂಷನಲ್ಲಿ ಹೋಗಲೇ ಇಲ್ಲ ಅವಳು. ಎಲ್ ಕೆ ಜಿಯಿಂದ ಇಡೀ ಎಸ್ ಬಿ ಶಾಲೆಯಲ್ಲಿ ಓದಿದ್ಲು. ಎಲ್ಲೂ ಅವಳು ಟ್ಯೂಷನಿಗೆ ಹೋಗಲಿಲ್ಲ, ಯಾರು ಅವಳಿಗೆ ಹೇಳಿಕೊಡ್ಲಿಲ್ಲ. ಅವಳೇ ಒಂದು ಓದಿ ಇಷ್ಟು ಮುಂದೆ ಬರೋದಕ್ಕೆ ಕಾರಣ ಅಷ್ಟೇ. ಅದು ಟೀಚ್ ಸ್ಕೂಲಲ್ಲಿ ಟೀಚರ್ಸ್ ಪಾಠ ಅಷ್ಟೇ. ಎಸ್.
ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದರಲ್ಲಿ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿ ಸುಷ್ಮಿತಾ ಗಾಣಿಗ ಇವರು ನಮ್ಮ ಒಂದು ಊರಿಗೆ ಹೆಸರನ್ನು ತಂದಿದ್ದಾರೆ. ಅದೇ ರೀತಿ ಕಲಿತಂಥ ಶಾಲೆ ಎಸ್ ವಿ ಶಾಲೆಗೆ ಹೆಸರು ತಂದಿದ್ದಾರೆ. ಅದೇ ರೀತಿ ನಮ್ಮ ಗಾಣಿಗ ಸಮಾಜಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಅವಳಿಗೆ ಮುಂದೆ ಶುಭವಾಗಲಿ, ಅವಳ ಮುಂದಿನ ಯಶಸ್ಸು, ಅವಳ ಏನು ಆಸೆ ಉಂಟು ಅದೆಲ್ಲ ಈಡೇರಲಿ ಅಂತ ನಾವು ಬೇಡಿಕೊಳ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಸೀತಾರಾಮ್ ಗಾಣಿಗ ಅಂತ, ಗಂಗೊಳ್ಳಿ.
ಆ, ಸುಷ್ಮಿತಾ ಗಾಣಿಗ ಅವಳು ಇವತ್ತು ಎರಡು ಆರುನೂರ ಇಪ್ಪತ್ತರಲ್ಲಿ ಆರುನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಪಡೆದು ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾಳೆ. ಆ, ಅವಳಿಗೆ ಆ, ಈ ಒಂದು ಹಂತದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಆ, ಶಾಲೆಯಲ್ಲೂ ಕೂಡ ಆ, ತುಂಬಾ ಚಟುವಟಿಕೆಯಿಂದಿರುವಂತಹ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿ. ಆ, ಅವಳು ಈ ಸಾಲಿನ ನಮ್ಮ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಆಗಿ ಕೂಡ ಆಯ್ಕೆಯಾಗಿದ್ದಾಳೆ. ಆ ಆ ಆಯ್ಕೆಗೆ ತಕ್ಕಂತೆ ಇವತ್ತು ಕೂಡ ಸಾಧನೆಯನ್ನ ಮತ್ತೊಮ್ಮೆ ಅವಳು ಸಾಧಿಸಿ ತೋರಿಸಿದ್ದಾಳೆ. ಅವಳಿಗೆ ಮುಂದಿನ ಆ, ಜೀವನ ಅವಳಿಗೆ ಯಶಸ್ವಿ ಆಗಲಿ ಅಂತೇಳಿ ಈ ಒಂದು ಹಂತದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.